Hello friends, welcome back to my channel. Friends, ಇವತ್ತು ನಾವು ಶೇಂಗಾದ್ದು ಹಸಿ ಗೊಜ್ಜು ಮಾಡೋಣ. ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೋಬೋದು. ಹುಳಿ ಎಲ್ಲ ತಿಂದು ಬೇಜಾರಾದಾಗೂ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮೊದಲು ನಾನು ಶೇಂಗಾನ ಇಲ್ಲಿ ಹುರ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇದು ಹಿಂಗಂದರೆ ಸಿಪ್ಪೆ ಬಿಟ್ಕೋಬೇಕು. ಅಷ್ಟು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಸಿಪ್ಪೆನ ಆದರೆ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನೋಡಿರಿ, ಬೆಳ್ಳಗಾಗಂಗೆ ಹುರ್ಕೋಬಾರ್ದು. ಚೆನ್ನಾಗಿ ನೋಡಿ, ಚೆನ್ನಾಗೆ ಇದು ಹುರಿದಿರಬೇಕು. ಇಲ್ಲಾಂದರೆ ನಮಗೆ ಗೊಜ್ಜು ರುಚಿಯಾಗಲ್ಲ ಅರ್ಧಂಬರ್ಧ ಹುರಿದ್ರೆ. ಓಕೆ ಫ್ರೆಂಡ್ಸ್, ಇದಿಷ್ಟನ್ನು ಇದನ್ನು ಸಿಪ್ಪೆ ಬಿಟ್ಕೊಳ್ಳೋಕ್ಕೆ ಸಿಪ್ಪೆ ತೆಗಿಯೋಣ. ಒಂದೇ ಒಂದು ಪ್ಲೇಟಿಗೆ ತಕ್ಕೊಂಡು ಅರ್ಧಂಬರ್ಧ ಸಿಪ್ಪೆ ತಕ್ಕೊಳ್ಳೋಣ. ಎಷ್ಟಾಗುತ್ತೋ ಅಷ್ಟು ಸಿಪ್ಪೆ ತಕ್ಕೊಳ್ಳಿ, ಆದರೆ ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿ ಇದೊಂದೇ ಇರೋದು ಫ್ರೆಂಡ್ಸ್. ಈಗ ಶೇಂಗಾನ ತಕ್ಕೊಂಡ್ಬಿಟ್ಟಿದ್ದೀನಿ. ಒಂದು 2-3 ಎಸಳಷ್ಟು. ಎಷ್ಟು ಕ್ವಾಂಟಿಟಿ ಮಾಡ್ತೀರಾ? ನಾನು ಒಂದು ಸ್ವಲ್ಪ ಒಂದು 2 ಬೌಲಷ್ಟು ತೊಗೊಂಡಿದ್ದೀನಿ ಜಾಮೂನ್ ಬೌಲಲ್ಲಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಶೇಂಗಾ ತೊಗೊಳ್ಳೋದು, ಕಡಿಮೆ ಬೇಕಾದರೆ ಕಡಿಮೆ. ಈಗ ನಾನು ಒಂದು 3ರಿಂದ 4 ಎಸಳು ಕರ್ಬೇವಿನ ಸೊಪ್ಪು ಇದನ್ನು ಹುರ್ಕೋತಾ ಇದ್ದೀನಿ. ರುಬ್ಬಿ ಇದನ್ನು ಕುದಿಸೋದಿಲ್ಲ ಗೊಜ್ಜು, ಅದರಿಂದ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಕ್ರಿಸ್ಪಿ ಆಗಂಗೆ ಹುರ್ಕೊಳ್ಳೋಣ. ಅವಾಗ ರುಬ್ಬಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿ ನೋಡಿ ಈ ಥರ ಕ್ರಿಸ್ಪಿ ಆದಮೇಲೆ ತೆಗೆದಿದ್ದೀನಿ. ಹಸಿಮೆಣ್ಸು ಹಾಕ್ಕೊಳ್ಳಿ. ಇಲ್ಲಿ ನಾನು ತುಂಬ ಖಾರವಾಗಿದೆ ಈ ಮೆಣಸಿನ್ಕಾಯಿ, ಒಂದು 3 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಸ್ವಲ್ಪ ಗೊಜ್ಜು ಖಾರ ಖಾರವಾಗಿರಬೇಕು. ಮುದ್ದೆಗೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಿಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಹಸಿಮೆಣಸು ಚೆನ್ನಾಗಿ ಹುರಿದಿದೆ, ಇದನ್ನು ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನೋಡಿ ಹಸಿಮೆಣಸು ಹುರ್ಕೊಂಡಿದ್ದೀನಿ. ಶುಂಠಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾದ್ದು ಸಿಪ್ಪೆ ತಕ್ಕೊಂಡಿರೋದು, ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು. ಜಾಸ್ತಿನಾದರೂ ಹಾಕ್ಕೊಳ್ಳಿ, ಬೇಡ ತಿನ್ನಲ್ಲ ಅಂದರೆ ಬಿಟ್ಬಿಡ್ಬೋದು. ಮತ್ತು ಹುರಿದಿರೋ ಕರ್ಬೇವಿನ ಸೊಪ್ಪು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗಟ್ಟಿಯಾದ ಹುಣಸೆಹಣ್ಣು ರಸ ಹಾಕ್ಕೊಂಡು ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ತರೋಣ. ಫ್ರೆಂಡ್ಸ್, ಈಗ ರುಬ್ಕೊಂಡಾಯಿತು. ಇದಕ್ಕೆ ಅರ್ಧ ಸ್ಪೂನಷ್ಟು ಹುಣಸೆಹಣ್ಣು ರಸ ಹಾಕ್ಕೊಂಡು ರುಬ್ಬಿದ್ದೀನಿ. ಈಗ ಉಪ್ಪು ನೋಡಿಕೊಂಡು ಮತ್ತೆ ಬೇಕು ಅನಿಸಿದ್ರೆ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ನಾವು ತುಂಬ ನೈಸಾಗಿ ರುಬ್ಬಾರ್ದು. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಬೇಕು. ಆವಾಗ ಚೆನ್ನಾಗಿರುತ್ತೆ ಮುದ್ದೆಗೆ ಮತ್ತು ಅನ್ನಕ್ಕೆ. ಸೊ ಇದನ್ನು ಕುದಿಸೋ ಅಷ್ಟಿಲ್ಲ, ಒಗ್ಗರಣೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಒಂದು ಪುಟ್ಟ ಪಾತ್ರೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ, ಬೇಕಾದರೆ ನೀವು ಜೀರಿಗೆನೂ ಹಾಕ್ಕೋಬೋದು, ಮತ್ತು ಕರ್ಬೇವಿನ ಸೊಪ್ಪು. ಆಫ್ ಮಾಡಿಬಿಡೋಣ ಇದನ್ನು, ಯಾಕೆಂದರೆ ಈ ಫ್ಲೇಮಿಗೆ ಸಾಕಷ್ಟಕ್ಕೆ ಚಿಟಪಟ ಅನ್ನುತ್ತೆ ಅದು. ಗೊಜ್ಜನ್ನ ನಾವು ಕುದಿಸ್ತಾ ಇಲ್ಲ.
ಆಯ್ತಲ್ಲ ಫ್ರೆಂಡ್ಸ್, ಒಗ್ಗರಣೆ ಚೆನ್ನಾಗೆ ಕರ್ಬೇವಿನ ಸೊಪ್ಪು ಕಲರ್ ಬರಬೇಕು. ಚೆನ್ನಾಗಿರುತ್ತೆ ಇದು. ಮುದ್ದೆ, ರೊಟ್ಟಿ, ಚಪಾತಿಗೆ ಸ್ವಲ್ಪ ಗಟ್ಟಿ ಇರಲಿ, ಮುದ್ದೆಗೆ ಅನ್ನಕ್ಕೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಖಾರ ಖಾರವಾಗಿ ಮುಂದೆ ಮಾಡ್ಕೊಂಡ್ಬಿಟ್ರೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಖುಷಿಯಾಗತ್ತೆ. ಓಕೆ ಫ್ರೆಂಡ್ಸ್, ಇದಕ್ಕೆ ಆ ಗೊಜ್ಜನ್ನ ಹಾಕ್ಕೊಳ್ಳೋಣ. ನನಗಂತೂ ತುಂಬ ಇಷ್ಟವಾದಂತಹ ಇದು ಸಾಂಬಾರು. ಏನು ಗೊತ್ತಾ, ಮಾಮೂಲಿಯಾಗಿ ಊಟ ಮಾಡಿ ಬೇಜಾರಾದಾಗ ನಾವು ಈ ಥರ ವಿಶೇಷವಾಗಿ ಮಾಡ್ಕೊಂಡು ತಿಂದರೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದಕ್ಕೆ ಇನ್ನು ತುಂಬಾ ಚಟ್ನಿ ಕನ್ಸಿಸ್ಟೆನ್ಸಿ ಆಯಿತು. ಜಾರೆಲ್ಲ ತೊಳೆದು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಈ ಕನ್ಸಿಸ್ಟೆನ್ಸಿ ಇರಬೇಕು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಗೊಜ್ಜು ಸೇರಿಸ್ಕೊಂಡು ಮುದ್ದೆಗೆ ಅನ್ನಕ್ಕೆ ದಿಢೀರಂತ ಏನು ಮಾಡೋದಪ್ಪ ಅಂದಾಗ ವಿಶೇಷವಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಮತ್ತು ಇದು ಹೆಂಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಶಿಷ್ಟವಾದ ವಿಭಿನ್ನವಾದ ಅಡುಗೆಗಳನ್ನು ಮಾಡ್ತಾ ಇರೋಣ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ರೆಸಿಪೀಸು ತಕ್ಷಣ ನಿಮಗೆ ತಲುಪುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ಕುದಿಸೋ ಅಷ್ಟಿಲ್ಲ, ಸರ್ವ್ ಮಾಡ್ಕೊಳ್ಳೋದು. ನೀವು ಎಂಜಾಯ್ ಮಾಡಿ. ನಂಗೆ ಹೆಂಗಾಯಿತು ಅಂತ ತಿಳಿಸಿ.